ಹಾಯ್, ಎಲ್ಲರಿಗೂ ನಮಸ್ಕಾರ. Welcome to my channel Learn for Growth. Sixth ಟಾಪಿಕ್ಗೆ, so requirements for career growth and sustain ಅನ್ನೋ ಸಬ್ಜೆಕ್ಟ್ ಬಗ್ಗೆ ನಾವು ಸಿಕ್ಸ್ತ್ ಟಾಪಿಕ್ಕಲ್ಲಿ ವಿಚಾರಗಳನ್ನ ತಿಳ್ಕೊಳ್ಳೋಣ. ಸೊ ಇದುವರೆಗೂ ನಾವು ಒನ್ ಟು ಸಿಕ್ಸ್ ಟಾಪಿಕ್ವರೆಗೂ ಕಂಪ್ಲೀಟ್ ಮಾಡಿದ್ದೀವಿ. ಸೊ ಈ ಒಂದು ಸಿಕ್ಸ್ತ್ ಟಾಪಿಕ್ಕಲ್ಲಿ ನಾವು ಕೊನೆ ಎರಡು ಪಾಯಿಂಟ್ಸ್ ಬಗ್ಗೆ ನಾವು ತಿಳ್ಕೊಳ್ಳೋಣ. ಸೊ ಇದು ಕೊನೆಯ ಟಾಪಿಕ್. ಇದಕ್ಕೂ ಮುಂಚೆ ಮಾಡಿರ್ತಕ್ಕಂಥ ಟಾಪಿಕ್ಗಳನ್ನ ನೀವು ಒನ್ ಟು ಸಿಕ್ಸ್ತ್ವರೆಗೂ ನೋಡಿ, ನಿಮಗೆ ಕಂಪ್ಲೀಟಾಗಿ requirements for career growth and sustain ಅದು ಆಗಬೇಕಂದ್ರೆ ನಮಗೆ ಏನೇನು ಸ್ಕಿಲ್ಸ್ ಇರಬೇಕು, ನಾವೇನೇನು ಕಲ್ತ್ಕೋಬೇಕು ಅನ್ನೋದು ನಿಮಗೆ ಈಸಿಯಾಗಿ ಗೊತ್ತಾಗುತ್ತೆ. ಈ ಒಂದು ಸಿಕ್ಸ್ತ್ ಪಾಯಿಂಟಲ್ಲಿ ನಾವು ಕೆಲವೊಂದು ಉಳಿದಿರ್ತಕ್ಕಂಥ ವಿಚಾರಗಳ ಬಗ್ಗೆ ತಿಳ್ಕೊಳ್ಳೋಣ. So requirements for career growth and sustain, ಇದನ್ನು ನಾವು general requirements and industrial requirement ಎರಡು ಕ್ಯಾಟಗರಿ ಮಾಡ್ಕೊಂಡಿದ್ವಿ. ಅದರಲ್ಲಿ ಜನರಲ್ ರಿಕ್ವೈರ್ಮೆಂಟು ನಾವು ಕಂಪ್ಲೀಟಾಗಿ ಕವರ್ ಮಾಡಿದ್ವಿ. And industrial knowledge and skill ಬಗ್ಗೆನೂ ನಾವು ಅಪ್ ಟು ಏಯ್ಟ್ ಪಾಯಿಂಟ್ವರೆಗೂ ಕವರ್ ಮಾಡಿದ್ದೀವಿ. ಸೊ ನೈನ್ತ್ ಆ್ಯಂಡ್ ಟೆಂತ್ ಬಗ್ಗೆ ಈ ಒಂದು ಸಿಕ್ಸ್ತ್ ಟಾಪಿಕಲ್ಲಿ ನಾವು ತಿಳ್ಕೊಳ್ಳೋಣ. ಸೊ ಆ ಒಂದು ನೈನ್ತ್ ಆ್ಯಂಡ್ ಟೆಂತ್ ಪಾಯಿಂಟ್ ಯಾವ್ದ್ಯಾವ್ದು ಅಂದರೆ innovative and initiative, team work and collaboration skill. ಇದೆರಡು ಸ್ಕಿಲ್ಲು ನಮಗೆ ಮೋಸ್ಟ್ ಇಂಪಾರ್ಟೆಂಟ್ ಸ್ಕಿಲ್ಲು. ಇಂಡಸ್ಟ್ರಿಯಲ್ಲಿ ನಾವು ಸಸ್ಟೈನ್ ಆಗಬೇಕು, ಒಂದು ಗ್ರೋತ್ನ ನಾವು ಪಡ್ಕೋಬೇಕಂದ್ರೆ ಈ ಒಂದೆರಡು ಪಾಯಿಂಟ್ಸು ತುಂಬಾ ಇಂಪಾರ್ಟೆಂಟ್. ಅದ್ರ ಬಗ್ಗೆ ನಾವು ಡೀಟೇಲಾಗಿ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಇನೋವೇಟಿವ್ ಇನ್ ಇನೋವೇಷನ್ ಆ್ಯಂಡ್ ಇನಿಷಿಯೇಟಿವ್ ಅಂದರೆ ಏನು? ಸೊ ಆ ಇನೋವೇಷನ್ ಆ್ಯಂಡ್ ಇನಿಷಿಯೇಟಿವ್ ಬಗ್ಗೆ ನಮ್ಗೆ ಏನು ಸ್ಕಿಲ್ ಇರಬೇಕು ಅನ್ನೋದು ಸೊ ಈ ಈ ಒಂದು ಕೆಲವೊಂದು ಪಾಯಿಂಟ್ಸ್ ಮುಖಾಂತರ ನಾನು ಹೇಳ್ತೀನಿ. ಸೊ ಇನೋವೇಷನ್ ಆ್ಯಂಡ್ ಇನಿಷಿಯೇಟಿವ್ ಏನೇನು ಇರಬೇಕು ನಮ್ಮಲ್ಲಿ ಸ್ಕಿಲ್ಸು, ನಮ್ಮಲ್ಲಿ ಏನೇನು ಎಬಿಲಿಟೀಸ್ ಇರಬೇಕು ಅಂದರೆ ಕ್ರಿಯೇಟಿವ್ ಥಿಂಕಿಂಗ್ ಇರಬೇಕು. ಕ್ರಿಯೇಟಿವ್ ಥಿಂಕಿಂಗ್ ಅಂದರೆ explore new ideas, think outside of the box. ಅಂದರೆ ಸೊ ಎವ್ರಿ ಡೇ ಒಂದೇ ಕೆಲಸ ಮಾಡ್ತಾ ಇರ್ತೀವಿ, ಬಟ್ ಅದೇ ಒಂದು ಕೆಲಸ ಅದೇ ಒಂದು ಪ್ಯಾಟ್ರನಲ್ಲಿ ನಾವು ಸ್ಟಿಕ್ ಆಗಿರಬಾರ್ದು, ಅಂದರೆ ಅಲ್ಲೇ ಕಂಫರ್ಟ್ ಆಗಿರಬಾರ್ದು. ಸೊ ನ್ಯೂ ಐಡಿಯಾಸ್ ಅಂದರೆ ನಾವು ಮಾಡ್ತಾ ಇರೋ ಕೆಲಸನ how differently, so ಯಾವ ಥರ ಡಿಫ್ರೆಂಟಾಗಿ ನಾವು ಮಾಡ್ಬೋದು, ಸೊ ಯಾವ ಥರ ಇಂಪ್ರೂವ್ಮೆಂಟ್ ಮಾಡ್ಬೋದು ಅನ್ನೋದನ್ನು ನ್ಯೂ ಐಡಿಯಾಸ್ ಬಗ್ಗೆ ಥಿಂಕ್ ಮಾಡಬೇಕು. ಅದು ಇನೋವೇಷನ್ ಆ್ಯಂಡ್ ಇನಿಷಿಯೇಟಿವಲ್ಲಿ ಬರುತ್ತೆ. Creative thinking and problem solving. Problem solving ಅಂದರೆ resolve the problem with effective and practical solution. ಅಂದರೆ ಎನಿ ಪ್ರಾಬ್ಲಮ್ಸ್, ನಾವು ಕೆಲಸ ಮಾಡಬೇಕಾದ್ರೆ ಏನೇ ಒಂದು ಪ್ರಾಬ್ಲಮ್ ಬರ್ಬೋದು, ಅದನ್ನು ಸೊ ಪ್ರಾಬ್ಲಮ್ನ ಎಫೆಕ್ಟಿವ್ ಆ್ಯಂಡ್ ಪ್ರಾಕ್ಟಿಕಲ್ ಸೊಲ್ಯೂಷನ್ ಮುಖಾಂತರ ಅದನ್ನು ಸಾಲ್ವ್ ಮಾಡಬೇಕು. ಅಂದರೆ ನಾವೇನೇ ಸೊಲ್ಯೂಷನ್ ಮಾಡಿದ್ರೂ ಅದು ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತಾ ಅನ್ನೋದನ್ನು ನಾವು ಥಿಂಕ್ ಮಾಡಿ ಪ್ರಾಬ್ಲಮ್ ಸಾಲ್ವ್ ಮಾಡಬೇಕು. ಅದು ಇನಿಷಿಯೇಟಿವ್ ಅಂದರೆ ಇನಿಷಿಯೇಟಿವ್ ಅಂದರೆ ನಾವೇ ಸೆಲ್ಫ್ ಇಂಟ್ರೆಸ್ಟಿಂದ ಮಾಡಬೇಕು, ಯಾರೋ ಬಂದು ಪುಷ್ ಮಾಡಿ ಅವ್ರು ಮಾಡಿ ಅಂತ ಹೇಳಿದ್ಮೇಲೆ ನಾವು ಮಾಡೋದಲ್ಲ. ಸೊ ಅದು ನಮಗೆ ಒಂದ್ಸರಿ ಪ್ರಾಬ್ಲಮ್ ಆದಮೇಲೆ ನಾವೇ ಸೆಲ್ಫ್ ಇನಿಷಿಯೇಟಿವ್ ತೊಗೊಂಡು ಆ ಪ್ರಾಬ್ಲಮ್ ಸಾಲ್ವ್ನ ಸೊ ಮಾಡಬೇಕು. ಅದಾದಮೇಲೆ critical thinking. Critical thinking and study the situation and make decision. ಅಂದರೆ ಎನಿ ಪ್ರಾಬ್ಲಮ್, ಎನಿ ಇಶ್ಯೂಸ್ ನಿಮ್ಮ ಕೆಲಸದಲ್ಲಿ ಇಂಟ್ರಪ್ಷನ್ ಆದರೆ ಅದನ್ನು ಸ್ಟಡಿ ಮಾಡಬೇಕು. ಸಿಚುವೇಶನ್ ಏನಕ್ಕೆ ಪ್ರಾಬ್ಲಮ್ ಬಂದಿದೆ, ಈ ಸಿಚುವೇಶನ್ನ ಹೆಂಗೆ ಹ್ಯಾಂಡಲ್ ಮಾಡಬೇಕು ಅನ್ನೋದನ್ನು ಥಿಂಕ್ ಮಾಡಿ ನೀವು ಡಿಸಿಷನ್ ಮಾಡಬೇಕು. ಯಾಕೆಂದರೆ ಏನೋ ಪ್ರಾಬ್ಲಮ್ ಆಯ್ತು ಅಂದ ತಕ್ಷಣ ಕಂಪ್ಲೀಟಾಗಿ ಡ್ರಾಪ್ ಮಾಡಬಾರ್ದು ಕೆಲಸನ. ಸೊ ಆ ಸಿಚುವೇಶನ್ನ ಸ್ಟಡಿ ಮಾಡಿಬಿಟ್ಟು ಡಿಸಿಷನ್ ಮಾಡಬೇಕು.
ಅದಾದಮೇಲೆ so decision making. Decision making ಅಂದರೆ time to time and effective action. ಅಂದರೆ ನೀವು ಏನೇ ಡಿಸಿಷನ್ ಮಾಡಿದ್ರು, ಏನೇ ತೀರ್ಮಾನ ಮಾಡಿದ್ರು ಅದು ಟೈಮ್ಲಿ ಆಗಿರಬೇಕು. ಆ ಟೈಮ್ಗೆ ಯಾವ ಡಿಸಿಷನ್ ಬೇಕೋ ಅದನ್ನು ಮಾಡಬೇಕು ಆ್ಯಂಡ್ ಎಫೆಕ್ಟಿವ್ ಆಗಿರಬೇಕು. ನೀವು ಮಾಡುವಂಥ ಡಿಸಿಷನ್ನು ಎಫೆಕ್ಟಿವ್ ಆಗಿರಬೇಕು, ಅಂದರೆ ಎಫಿಷಿಯೆಂಟ್ ಆಗಿರಬೇಕು, ಯಾವುದೇ ಲಾಸ್ ಆರ್ ಅದರ್ ಪ್ರಾಬ್ಲಮ್ನ ಕ್ರಿಯೇಟ್ ಮಾಡಬಾರ್ದು. ಆ್ಯಂಡ್ ಫಿಫ್ತ್ ಒನ್ ಬಂದು adaptability and flexibility. So adjusting quickly and internal to internal industries changes. ಅಂದರೆ ಸೊ ಏನೇ ಚೇಂಜಸ್ ಬರ್ಬೋದು ನಿಮ್ಮ ಕೆಲಸದಲ್ಲಿ, ಒಂದು ಎಕ್ಸ್ಟ್ರಾ ಕೆಲಸ ಆ್ಯಡ್ ಆಗ್ಬೋದು, ಅಥವಾ ನಿಮಗೆ ಗೊತ್ತಿಲ್ಲದ ಕೆಲಸಕ್ಕೆ ನಿಮಗೆ ಮಾಡಿ ಅಂತ ಹೇಳ್ಬೋದು, ಅಥವಾ ಹೊಸ ಚಾಲೆಂಜಸ್ ಬರ್ಬೋದು, ಹೊಸ ಸಾಫ್ಟ್ವೇರ್ ಅಪ್ಗ್ರೇಡೇಷನ್ ಆಗ್ಬೋದು, ಅಥವಾ ಪ್ರೋಸೆಸ್ ಇಂಪ್ರೂವ್ಮೆಂಟ್ ಆಗ್ಬೋದು. ಅದನ್ನೆಲ್ಲ ನೀವು ಈಸಿಯಾಗಿ ಅಡಾಪ್ಟ್ ಮಾಡ್ಕೊಳ್ಳೋ ಥರ ಸೊ ನಿಮ್ಮಲ್ಲಿ ಆ ಒಂದು ಎಬಿಲಿಟೀಸ್ ಇರಬೇಕು. Next sixth one, curiosity and life li life time learning. ಅಂದರೆ constant wish to learn new skills, technologies and methodologies. ಅಂದರೆ ಸೊ ನೀವು ಯಾವಾಗಲೂ ಕಲಿಯೋಕ್ಕೆ ರೆಡಿನೇ ಇರಬೇಕು, ರೆಡಿ ಟು ಲರ್ನ್, ಯಾವಾಗಲೂ ರೆಡಿ ಇರಬೇಕು. ಸೊ ಇಲ್ಲ ಇವತ್ತಾಗಲ್ಲ ನಾಳೆ ಕಲಿತೀನಿ, ಇಲ್ಲ ನನಗೆ ಕಲಿಯೋದಕ್ಕಾಗಲ್ಲ, ನನಗೆ ಎಷ್ಟು ಕೆಲಸ ಇದೆ ಅಷ್ಟೇ, ಆ ಥರ ಫಿಕ್ಸ್ಡ್ ಮೈಂಡ್ಸೆಟ್ಟಲ್ಲಿ ಇರಬಾರ್ದು. ಕಾನ್ಸ್ಟೆಂಟ್ ನೀವು ಎವ್ರಿ ಡೇ ನಾನು ಏನೋ ಒಂದು ಕಲಿಬೇಕು ಅನ್ನೋ ಇಂಟ್ರೆಸ್ಟಲ್ಲೇ ಇರಬೇಕು. ಯಾವುದೇ ಒಂದು ಟೆಕ್ನಾಲಜಿ ಬಗ್ಗೆ ಆಗಿರ್ಬೋದು, ಮೆಥಡ್ ಬಗ್ಗೆ ಆಗಿರ್ಬೋದು. ಸೊ ಕಾನ್ಸ್ಟೆಂಟ್ ಲರ್ನಿಂಗ್ ಸ್ಕಿಲ್ಸ್ ಇರಬೇಕು. ಅದಾದಮೇಲೆ ಎಕ್ಸ್ಪೆರಿಮೆಂಟೇಷನಲ್ ಸ್ಕಿಲ್ಸ್. ಎಕ್ಸ್ಪೆರಿಮೆಂಟೇಷನಲ್ ಸ್ಕಿಲ್ಸ್ ಅಂದರೆ ready to try new ideas. ಅಂದರೆ ಏನೋ ಒಂದು ನಿಮಗೆ ಸಜೆಷನ್ ಗೊತ್ತಿರುತ್ತೆ ಅಥವಾ ಸೊಲ್ಯೂಷನ್ ಗೊತ್ತಿರುತ್ತೆ, ಅದನ್ನು ಟ್ರೈ ಮಾಡಿದ್ರೆ ಎಲ್ಲಿ ಪ್ರಾಬ್ಲಮ್ ಆಗುತ್ತೋ ಅನ್ನೋ ಒಂದು ಭಯ ಇರಬಾರ್ದು. ನೀವು ಯಾವಾಗಲೂ ಆ ಎಕ್ಸ್ಪೆರಿಮೆಂಟ್ ಮಾಡೋದಕ್ಕೆ ರೆಡಿ ಇರಬೇಕು, ಟ್ರೈ ಮಾಡಬೇಕು, ನ್ಯೂ ಐಡಿಯಾಸ್ನ ಟ್ರೈ ಮಾಡಬೇಕು. ಅದಾದಮೇಲೆ ಅಕ್ಸೆಪ್ಟ್ the failure. ಅದೇನಾದರೂ ಫೇಲ್ ಅವರಾದರೆ, ನಿಮ್ಮ ಐಡಿಯಾ ಫೇಲ್ಯೂರ್ ಆದರೆ ಅದನ್ನು ಅಕ್ಸೆಪ್ಟ್ ಮಾಡೋಕ್ಕೆ ನೀವು ರೆಡಿ ಇರಬೇಕು. ಸೊ ಯಾವುದೋ ಒಂದು ಐಡಿಯಾ ಇಂಪ್ಲಿಮೆಂಟ್ ಮಾಡ್ತೀರಾ, ನಿಮ್ಮದೇನೋ ಎಕ್ಸ್ಪೆಕ್ಟೇಷನ್ ಇರುತ್ತೆ, ಬಟ್ ಆ ಎಕ್ಸ್ಪೆಕ್ಟೇಷನ್ ರೀಚ್ ರೀಚ್ ಆಗಿಲ್ಲ ಅಂದ ತಕ್ಷಣ ನೀವು ಡಿಸಪಾಯಿಂಟ್ ಆಗಬಾರ್ದು ಅಥವಾ ಅದನ್ನು ಅಲ್ಲಿಗೆ ಸ್ಟಾಪ್ ಮಾಡಬಾರ್ದು. ಫೇಲ್ಯೂರ್ನ ಅಕ್ಸೆಪ್ಟ್ ಮಾಡಿಬಿಟ್ಟು ಲರ್ನ್ ಫ್ರಮ್ the mistake. ಆ ಫೇಲ್ಯೂರ್ ಆಗೋಕ್ಕೆ ಏನೇನು ಮಿಸ್ಟೇಕ್ ಆಗಿರ್ಬೋದು ಅನ್ನೋದ್ರ ಬಗ್ಗೆ ಆ ಸ್ಟಡಿ ಮಾಡಿ ಅದರಿಂದ ನಾವು ಮತ್ತೆ ಕಲ್ತ್ಕೊಂಡು ಮತ್ತೆ ಐಡಿಯಾನ ಇಂಪ್ರೂವ್ ಮಾಡಬೇಕು. ಅದಾದಮೇಲೆ ಸ್ಟ್ರಾಟಜಿಕ್ ಥಿಂಕಿಂಗ್. ಸ್ಟ್ರಾಟಜಿಕ್ ಥಿಂಕಿಂಗ್ ಅಂದರೆ ಪ್ಲ್ಯಾನ್ ಲಾಂಗ್ ಟರ್ಮ್ ಇನೋವೇಷನ್ಸ್. ಅಂದರೆ ಸೊ ಸ್ಟ್ರಾಟಜಿ, ನೆಕ್ಸ್ಟ್ ನಾಳೆ ಏನು ಮಾಡಬೇಕು, ನಾಳೆ ಯಾವ ಥರ ಇಂಪ್ರೂವ್ ಮಾಡಬೇಕು, ನೆಕ್ಸ್ಟ್ ಮಂತ್ ಯಾವ ಥರ ಇಂಪ್ರೂವ್ ಮಾಡಬೇಕು, ನೆಕ್ಸ್ಟ್ ಇಯರ್ ಯಾವ ಥರ ಇಂಪ್ರೂವ್ ಮಾಡಬೇಕು, ನಮ್ಮ ಒಂದು ಪ್ರೋಸೆಸ್ನಾಗಿರ್ಬೋದು ಅಥವಾ ಎಫಿಷಿಯನ್ಸಿ ಆಗಿರ್ಬೋದು, ಪ್ರತಿಯೊಂದು ಟಾಸ್ಕ್ನು ನೀವು ಸ್ಟ್ರಾಟಜಿ ಪ್ಲ್ಯಾನ್ ಮಾಡಿನೇ ಸೊ ಲಾಂಗ್ ಟರ್ಮ್ ಇನೋವೇಷನ್ ಐಡಿಯಾಸ್ನ ಇಂಪ್ಲಿಮೆಂಟ್ ಮಾಡ್ತಾ ಇರಬೇಕು. ಇದಿಷ್ಟು ಬಂದ್ಬಿಟ್ಟು ಇನೋವೇಷನ್ ಆ್ಯಂಡ್ ಇನಿಷಿಯೇಟಿವ್. ಇದಿಷ್ಟು ಪಾಯಿಂಟ್ ಏಯ್ತ್ ಪಾಯಿಂಟ್ಸ್ ಬಂದು ಇನೋವೇಷನ್ ಆ್ಯಂಡ್ ಇನಿಷಿಯೇಟಿವ್ ಪಾಯಿಂಟ್ಸಲ್ಲಿ ಬರುತ್ತೆ. ಸೊ ಇದಿಷ್ಟು ಎಬಿಲಿಟೀಸ್, ಇದಿಷ್ಟು ಕೇಪಬಿಲಿಟೀಸ್ ನಮ್ಮಲ್ಲಿ ಇರಬೇಕು.
ನೆಕ್ಸ್ಟ್ ಒನ್ ಒಂದು team work and collaboration. So team work and collaboration ಅಂದರೆ ಟೀಮ್ ವರ್ಕ್ ಅಂದರೆ ಯಾವ ಥರ ಮಾಡಬೇಕು, ಕೊಲಾಬ್ರೇಷನ್ ಅಂದರೆ ಏನು, ಸೊ ಯಾವ ಥರ ನಾವು ಮಾಡಬೇಕು ಅನ್ನೋದ್ರ ತಿಳ್ಕೊಳ್ಳೋಣ. ಸೊ ಎಫೆಕ್ಟಿವ್ ಕಮ್ಯುನಿಕೇಷನ್ ಕೆಲವೊಂದು ಪಾಯಿಂಟ್ ನಿಮಗೆ ಸೊ ಆ ಸಿಮಿಲರ್ ಇರುತ್ತೆ. ಕೆಲವೊಂದು ಟೀಮ್ ವರ್ಕು, ಟೀಮ್ ಮ್ಯಾನೇಜ್ಮೆಂಟು ಆ ಒಂದು ಪಾಯಿಂಟ್ಸಲ್ಲೆಲ್ಲ ಡಿಸ್ಕಸ್ ಮಾಡಿರ್ತೀವಿ. ಸೊ ಇನ್ ಟೀಮ್ ವರ್ಕ್ ಕೊಲಾಬ್ರೇಷನಲ್ಲೂ ಅದು ರಿಪೀಟ್ ಆಗಿರುತ್ತೆ. So effective communication effective communication ಅಂದರೆ so clearly sharing the activities and and instruction with the team members. ಅಂದರೆ ನೀವೇನು ನಿಮ್ಮ ಟೀಮ್ ಮೆಂಬರ್ಗೆ ಕಮ್ಯುನಿಕೇಟ್ ಮಾಡಬೇಕು ಅನ್ನೋದನ್ನು ಕ್ಲಿಯರಾಗಿ ಶೇರ್ ಮಾಡಬೇಕು. ಸೊ ಆಫ್ ಇನ್ಫಾರ್ಮೇಷನ್ ಶೇರ್ ಮಾಡಬಾರ್ದು, ಅಥವಾ ಕ್ಲಿಯರಾಗಿ ಅರ್ಥ ಆಗಿದೆಯಾ ಅವ್ರಿಗೆ ಅನ್ನೋದನ್ನು ನೀವು ಅಕ್ನಾಲೇಜ್ಮೆಂಟ್ ಮಾಡ್ಕೋಬೇಕು. ಸುಮ್ಮನೆ ನೀವು ಶೇರ್ ಮಾಡಿಬಿಟ್ಟು ಹೋಗಬಾರ್ದು. ಸೊ ಕ್ಲಿಯರಾಗಿ ಶೇರ್ ಮಾಡಿ ಅದನ್ನು ಅಕ್ನಾಲೇಜ್ಮೆಂಟ್ ಮಾಡ್ಕೋಬೇಕು. ಅದಾದಮೇಲೆ second one active listening. Listen and support for others ideas, concerns and suggestions. ಅಂದರೆ ಸೊ ನಿಮ್ಮ ಟೀಮಲ್ಲೇ ಆಗಿರ್ಬೋದು ಅಥವಾ ನಿಮ್ಮ ಜೊತೆ ಕೆಲಸ ಮಾಡೋರಾಗಿರ್ಬೋದು, ಅವ್ರು ಏನೇ ಐಡಿಯಾಸ್ ಕೊಟ್ಟರು ನೀವು ಕೇಳ್ಕೋಬೇಕು. ಸುಮ್ಮನೆ ನಿಮ್ಮ ಎಕ್ಸ್ಪೀರಿಯನ್ಸ್ ಪ್ರಕಾರ ನೀವು ಜಸ್ಟ್ ಇಗ್ನೋರ್ ಮಾಡಬಾರ್ದು, ಓ ಇದು ವರ್ಕ್ ಆಗಲ್ಲ ಅಂತ. ಅಟ್ಲೀಸ್ಟ್ ನೀವು ಕೇಳಿಕೊಂಡು ಅವ್ರಿಗೆ ಸಜೆಷನ್ ಕೊಡಬೇಕು, ಏನಾದರೂ ಇಂಪ್ರೂವ್ ಮಾಡಬೇಕಾ ಅಥವಾ ಇದರಲ್ಲಿ ಏನಾದರೂ ಲ್ಯಾಕ್ಸ್ ಇದೆಯಾ ಅಥವಾ ಫ್ಲಾಸ್ ಇದೆಯಾ, ಅದನ್ನ ಇನ್ನೂ ಇಂಪ್ರೂವ್ ಮಾಡಬೇಕಾ, ಆ ಥರ ನೀವು ಅವ್ರಿಗೆ ಸಪೋರ್ಟ್ ಮಾಡಿ ಐಡಿಯಾಸ್, ಅವ್ರ ಕನ್ಸರ್ನ್ ಇರ್ಬೋದು, ಸಜೆಷನ್ ಇರ್ಬೋದು, ನೀವು ಸಪೋರ್ಟ್ ಮಾಡಬೇಕು. ಅದಾದಮೇಲೆ ಟ್ರಸ್ಟ್ ಬಿಲ್ಡಿಂಗ್. ಟ್ರಸ್ಟ್ ಬಿಲ್ಡಿಂಗ್ ಅಂದರೆ mutual respect within the team. So ಅಂದರೆ ನಿಮ್ಮಲ್ಲಿ ನಿಮ್ಮ ಟೀಮ್ ಮೆಂಬರ್ಸಲ್ಲಿ ಮ್ಯೂಚುವಲ್ ರೆಸ್ಪೆಕ್ಟ್ ಇರಬೇಕು. ಸೊ ಅವರು ಅವರು ಕೊಡೋಂಥ ಐಡಿಯಾಗೆ ಸಪೋರ್ಟ್ ಮಾಡೋದಿರ್ಬೋದು, ಅವ್ರು ಕೊಡೋಂಥ ಏನೇ ಎನಿ ಆ್ಯಕ್ಟಿವಿಟೀಸ್ ನೀವು ಅವ್ರಿಗೆ ಸಪೋರ್ಟ್ ಮಾಡ್ತಾ ಮ್ಯೂಚುವಲ್ ರೆಸ್ ರೆಸ್ಪೆಕ್ಟ್ ಮುಖಾಂತರ ಟ್ರಸ್ಟ್ ಬಿಲ್ಡ್ ಮಾಡಬೇಕು. ನಿಮ್ಮಲ್ಲಿನೇ ಒಂದು ನಂಬಿಕೆ ಅನ್ನೋದು ಬರಬೇಕು ಟೀಮಲ್ಲಿ. ಅದಾದಮೇಲೆ ಎಮೋಷನಲ್ ಇಂಟೆಲಿಜೆನ್ಸ್ ಅಂದರೆ ಎಮೋ ಎಮೋಷನಲ್ ಇಂಟೆಲಿಜೆನ್ಸ್ ಅಂದರೆ recognising the managing one's who who one's emotions and understanding others. ಅಂದರೆ ಸೊ ಬೇರೆ ಯಾರೇ ಆಗಲಿ ನಿಮ್ಮ ಟೀಮಲ್ಲಿ ಯಾರು ಒಬ್ರನ್ನ ಒಬ್ರು ಚೆನ್ನಾಗಿ ಅರ್ಥ ಮಾಡ್ಕೋತಾರೆ, ಸೊ ಅವರನ್ನು ಸೊ ನೀವು ರೆಕಗ್ನೈಸ್ ಮಾಡಬೇಕು ಮತ್ತು ಅವ್ರಿಗೆ ಸಪೋರ್ಟ್ ಮಾಡಬೇಕು. ಸೊ ಎಮೋಷನಲಿ ಇಂಟೆಲಿಜೆನ್ಸ್ ಅವ್ರನ್ನ ಅರ್ಥ ಮಾಡಿಕೊಂಡು ನೀವು ಅವ್ರಿಗೆ ಸಪೋರ್ಟ್ ಮಾಡಬೇಕು. And adaptability in teams. So adjusting roles and responsibilities, strategies based on the team needs and goals. ಅಂದರೆ ಎನಿ ರೆಸ್ಪಾನ್ಸಿಬಿಲಿಟೀಸ್, ಒಂದು ಗೋಲ್ ಅಂತ ಬಂದಮೇಲೆ it is a team work. ಒಂದೇ ಟೀಮ್ದು ಒಂದು ಗೋಲ್ ಇರುತ್ತೆ. ಆ ಟೀಮಲ್ಲಿ ಯಾರ್ಯಾರಿಗೆ ಏನು ಕೆಲಸ ಕೊಡಬೇಕು, ಅವ್ರಿಗೆ ಏನು ಸಪೋರ್ಟ್ ಬರಬೇಕು, ಅವ್ರ ಅವ್ರ ಗೋಲ್ ಏನು, ಅವ್ರ ಗೋಲ್ ಅಚೀವ್ ಮಾಡಬೇಕಂದ್ರೆ ಅವ್ರಿಗೆ ಏನು ಸ್ಟ್ರಾಟಜಿ ಬೇಕು, ಏನು ಸಪೋರ್ಟ್ ಬೇಕು ಅನ್ನೋದನ್ನು ಸೊ ನಾವು ಯೋಚನೆ ಮಾಡಿ ಅವ್ರಿಗೆ ಸಪೋರ್ಟಿವ್ ಆಗಿ ನಿಂತ್ಕೋಬೇಕು. ನೆಕ್ಸ್ಟ್ ಸಿಕ್ಸ್ತ್ ಒನ್ ಬಂದು cooperation. Cooperation willing willingness to support teammates and work towards shared outcomes. ಅಂದರೆ ನಮ್ಮಲ್ಲಿ ಕೋಆಪ್ರೇಟ್ ಮಾಡೋ ಥರ ಒಂದು ವಿಲ್ಲಿಂಗ್ನೆಸ್ ಇರಬೇಕು, ಅವ್ರಿಗೆ ಸಪೋರ್ಟ್ ಮಾಡಬೇಕು. ವರ್ಕ್ ಟುವರ್ಡ್ಸ್ ಶೇರ್ಡ್ ಔಟ್ಕಮ್ಸ್ ಅಂದರೆ ಒಂದು ಔಟ್ಪುಟ್ ಬರಬೇಕಂದ್ರೆ ನಾವು ಅವ್ರಿಗೆ ಕೋಆಪ್ರೇಟಿವ್ ಆ್ಯಂಡ್ ಸಪೋರ್ಟಿವ್ ಆಗಿರಬೇಕು.
ಅದಾದಮೇಲೆ shared responsibilities, taking ownership of team outcomes, both success and failures. ಅಂದರೆ ಒಂದು ಟೀಮ್ ಅಂತ ಬಂದಾಗ ಅದು ಫೇಲ್ಯೂರ್ ಆಗಿರ್ಬೋದು, ಸಕ್ಸಸ್ ಆಗಿರ್ಬೋದು, ಎರಡಕ್ಕೂ ನಾವು ರೆಸ್ಪಾನ್ಸಿಬಲ್ ಆಗಿರಬೇಕು, ನಾವು ಓನರ್ಶಿಪ್ ಆಗಿರಬೇಕು. ಆ್ಯಸ್ ಎ ಲೀಡರ್ ಆಗಿರ್ಬೋದು, ಆ್ಯಸ್ ಎ ಟೀಮ್ ಮೆಂಬರ್ ಆಗಿರ್ಬೋದು. ಏನಕ್ಕೆ ಅಂದರೆ ಸೊ ಓನ್ಲಿ ಸಕ್ಸಸ್ಸಲ್ಲಿ ನನ್ನ ಪಾರ್ಟ್ ಇದೆ, ಫೇಲ್ಯೂರಲ್ಲಿ ನನ್ನ ಪಾರ್ಟ್ ಇಲ್ಲ ಅನ್ನೋ ಥರ ಇದ್ದರೆ ಅದು ಯಾವತ್ತೂ ಟೀಮ್ ವರ್ಕ್ ಆಗೋದಿಲ್ಲ. ಅದಾದಮೇಲೆ team leadership, guiding and motivating others while being open to their ideas. ಅಂದರೆ ಆಲ್ವೇಸ್ ನಿಮ್ಮ ಟೀಮ್ ಆಗಿರ್ಬೋದು, ನಿಮ್ಮ ಟೀಮ್ ಲೀಡರ್ಸ್ಗಾಗಿರ್ಬೋದು, ನಿಮ್ಮ ಐಡಿಯಾಸ್ ಮುಖಾಂತರ ಸೊ ನೀವು ಗೈಡ್ ಮಾಡಬೇಕು, ಮೋಟಿವೇಟ್ ಮಾಡಬೇಕು. ಓಕೆ, ಇದು ಚೆನ್ನಾಗಿದೆ, ನೀವು ಮಾಡ್ಬೋದು, ಸೊ ಇದನ್ನು ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳಿ, ಆ ಥರ ಟೀಮ್ ಲೀಡರ್ಶಿಪ್ ಅಂದರೆ ಅವ್ರು ಏನೇ ಸಜೆಷನ್ ಆಗಿರ್ಬೋದು, ಅವ್ರು ಏನೇ ಐಡಿಯಾ ಆಗಿರ್ಬೋದು, ಅಥವಾ ಅವ್ರು ಏನೇ ಆಪ್ಷನ್ ತೊಗೊಂಡು ಬರ್ಬೋದು ನಿಮ್ಮ ಹತ್ರ, ನೀವು ಅವ್ರಿಗೆ ಮೋಟಿವೇಟ್ ಮಾಡಬೇಕು. And collaborative problem solving, work together to find creative and effective solution. ಅಂದರೆ ಸೊ ಎನಿ ಪ್ರಾಬ್ಲಮ್ ಬಂದ್ರೂ ಈವನ್ ನೀವು ನಿಮ್ಮ ಟೀಮ್ ಮೇಟ್ಸ್ ಜೊತೆ ಅಥವಾ ನಿಮ್ಮ ಸುಪೀರಿಯರ್ಸ್ ಜೊತೆ ಡಿಸ್ಕಸ್ ಮಾಡಬೇಕು. ಆವಾಗ ನಿಮ್ಗೆ ಬೆಟರ್ ಐಡಿಯಾಸ್ ಸಿಗ್ಬೋದು. ನನ್ನ ನಾವು ಯಾವತ್ತು ಸೊ ನನಗೆ ಗೊತ್ತಿದೆ ಪ್ರಾಬ್ಲಮ್ ಹೆಂಗೆ ಸಾಲ್ವ್ ಮಾಡಬೇಕು ಅನ್ನೋದನ್ನು ನಾವು ತೆಗೆದಾಕ್ಬೇಕು ನಮ್ಮ ಮೈಂಡಿಂದ. ಓಕೆ, ನನಗೆ ಗೊತ್ತಿಲ್ಲದೆ ಇರೋ ಐಡಿಯಾ ಬೇರೆಯವ್ರ ಹತ್ರ ಇರ್ಬೋದು. ಸೊ ಡಿಸ್ಕಸ್ ಮಾಡೋದ್ರಿಂದ ಏನು ಸಮಸ್ಯೆ ಇಲ್ಲ, ಏನು ಲಾಸ್ ಆಗಲ್ಲ. ಬಟ್ ಡಿಸ್ಕಸ್ ಮಾಡಿ ನಿಮಗೆ ಅದರಿಂದ ಒಂದು ಬೆಸ್ಟ್ ಸೊಲ್ಯೂಷನ್ ಸಿಕ್ಕರೆ ಅದು ತುಂಬಾ ಯೂಸ್ಫುಲ್ ಆಗುತ್ತೆ. ಸೊ ಅದರಿಂದ ಕೊಲಾಬ್ರೇಟಿವ್ ಪ್ರಾಬ್ಲಮ್ ಸಾಲ್ವಿಂಗ್ನ ಪ್ರಾಕ್ಟೀಸ್ ಮಾಡಬೇಕು. ಸೊ ಟೆಂತ್ ಬಂದ್ಬಿಟ್ಟು ಗೋಲ್ ಅಲೈನ್ಮೆಂಟ್. ಗೋಲ್ ಅಲೈನ್ಮೆಂಟ್ ಅಂದರೆ ensuring everyone works towards combined vision and individual objective and industrial objective. ಅಂದರೆ ಸೊ ಎಲ್ಲರಿಗೂ ಗೋಲ್ ಅಂದರೆ ಏನು ಆಬ್ಜೆಕ್ಟಿವ್ ಇದೆ, ಅವ್ರ ಗುರಿ ಏನಿದೆ, ಅದು ಕಂಬೈನ್ಡ್ ಆಗಿದೆಯಾ, ಒಂದೇ ಆಗಿದೆಯಾ, ಆ್ಯಂಡ್ ಇಂಡಸ್ಟ್ರಿಯಲ್ ಗೋಲ್ ಆಗಿದೆಯಾ. ಅಂದರೆ ನಾವೇನೇ ಮಾಡಿದ್ರೂ ಅಲ್ಟಿಮೇಟ್ಲಿ ನಮ್ಮ ಗೋಲು ಒಂದೇ ಆಗಿರಬೇಕು. ಸೊ ಆ ಥರ ಗೋಲ್ ಅಲೈನ್ಮೆಂಟ್ನ ಮಾಡ್ಕೋಬೇಕು. ಇದಿಷ್ಟು ಟೀಮ್ ವರ್ಕ್ ಆ್ಯಂಡ್ ಕೊಲಾಬ್ರೇಷನಲ್ಲಿ ಬರುತ್ತೆ. So thank you all, thank you for watching my channel. So ಈ ಒಂದು ಕಂಪ್ಲೀಟ್ ಒನ್ ಟು ಸಿಕ್ಸ್ತ್ ಟಾಪಿಕಲ್ಲಿ ನಾವು ಇಂಡಸ್ಟ್ರಿಯಲ್ಲಿ ಸರ್ವೈವ್ ಆಗಬೇಕು ಅಥವಾ ನಾವು ಗ್ರೋತ್ ತೊಗೋಬೇಕು ಅಂದರೆ ಸೊ ನಾವು ಏನೇನು ಕೇಪಬಿಲಿಟೀಸ್ ಇರಬೇಕು, ಏನೇನು ಸ್ಕಿಲ್ಸ್ ಇರಬೇಕು ಅನ್ನೋದನ್ನು ತಿಳ್ಕೊಂಡಿದ್ದೀವಿ. ಇದು ಓನ್ಲಿ ಲೆವೆಲ್ ಒನ್ ಅವ್ರಿಗೆ ಯೂಸ್ ಆಗುತ್ತೆ, ಅಂದರೆ ಯಾರು ಹೊಸದಾಗಿ ಇಂಡಸ್ಟ್ರಿಗೆ ಎಂಟ್ರಿ ಆಗ್ತಾರೋ ಅವ್ರಿಗೆ ಮಾತ್ರ ಯೂಸ್ ಆಗುತ್ತೆ ಅನ್ನೋ ಥರ ಇಲ್ಲ. ಇದು ಲೆವೆಲ್ ಒನ್ನಿಂದ ಹೈಯರ್ ಲೆವೆಲ್ವರೆಗೂ ಯಾರು ಬೇಕಾದರೂ ಈ ಒಂದು ಸ್ಕಿಲ್ಸ್ನ ಯುಟಿಲೈಸ್ ಮಾಡ್ಕೋಬೋದು. ಈ ಒಂದು ಸ್ಕಿಲ್ಸು ಎಲ್ಲರಿಗೂ ನೆಸೆಸಿಟಿ ಇದೆ. ಈವನ್ ಮ್ಯಾನೇಜರ್ ಆಗಿರ್ಬೋದು, ಅಥವಾ ಒಬ್ಬರು ಮಾರ್ಕೆಟಿಂಗ್ ಡಿಪಾರ್ಟ್ಮೆಂಟರ್ ಆಗಿರ್ಬೋದು, ಅಥವಾ ಪ್ರೊಡಕ್ಷನ್ ಡಿಪಾರ್ಟ್ಮೆಂಟರ್ ಆಗಿರ್ಬೋದು, ಅಥವಾ ವರ್ಕರ್ಸ್ ಆಗಿರ್ಬೋದು, ಎಲ್ಲರಿಗೂ ಈ ಒಂದು ಸ್ಕಿಲ್ಸು ನೆಸೆಸಿಟಿ ಇರುತ್ತೆ. ಯಾಕೆಂದರೆ ಸೊ ನಾವೆಲ್ಲರೂ either part of team members or either part of team leaders. So ಎರಡು ಕ್ಯಾಟಗರಿಲಿ ನಾವಿರೋದ್ರಿಂದ ಈ ಒಂದು ಸ್ಕಿಲ್ಸು ಎಲ್ಲರಿಗೂ ಕಾಮನ್ ಆ್ಯಂಡ್ ಜನರಲ್ ಅಪ್ಲಿಕೇಬಲ್ ಇರುತ್ತೆ. So please watch all the six topics and make it useful. So ನಿಮಗೆ ತುಂಬಾ ಯೂಸ್ ಆಗುತ್ತೆ. Please share this video to your friends and watch my channel for another videos related to the industrial skills and knowledge in Kannada and English. Thank you.